Hi friends, welcome back to serial Sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಮನೆಯವ್ರಿಗೂ ಬಡ್ಡಿ ಕಟ್ಟಿಲ್ಲ ಅಂತ ಶಾಂತಿನ ಹುಡ್ಕೊಂಡೇ ಬಂದ್ಬಿಟ್ಟಿರ್ತಾರೆ. ಅದನ್ನು ನೋಡಿದ್ದು ರಂಗನಾಥ್ ಯಾರವರು ಅಂತ ಕೇಳ್ತಾರೆ. ಆಗ ಇಲ್ಲ, ಬಾಡಿಗೆ ಮನೇನ ಕೇಳ್ಕೊಂಬಂದಿದ್ರು, ಸ್ವಲ್ಪ ನೀರು ಕೇಳಿದ್ದಾರೆ ಅಂತ ಕೊಡ್ತಾಯಿದ್ದೀನಿ ಅಂತ ಹೇಳಿ ಅಲ್ಲಿಗೆ ಬಂದು ಕೊಡೋದಕ್ಕೆ ಕೊಡ್ತಾರೆ. ಹಾಗೆ ಬೇಗ ಬರಬೇಕು ಅಂತ ಹೇಳಿದ್ರೆ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾಳೆ. ರಂಗನಾಥ್ ಅವ್ರು ಕೇಳ್ತಾರೆ, ಏನು ಬರಬೇಕು ಅಂತ ಹೇಳ್ತಾಯಿದ್ರು, ಬಾಡಿಗೆ ಮನೆಯವ್ರು ನಿನ್ನೆ ಎಲ್ಲಿ ಕರೀತಾ ಇದ್ದಾರೆ, ಅವ್ರು ಬಾಡಿಗೆ ಕೇಳಕ್ಕೆ ಅಂತಾನೆ ಬಂದಿದ್ದು ಅಂತಾರೆ. ಅವರು ಬರ್ತೀನಿ ಅಂತ ಹೇಳಿದ್ದು ಅಂದರೆ ಏನೋ ಅಪ್ಪ ನನಗೇನೋ ಒಂಥರ ಕೇಳಿಸ್ತು ಅಂದರೆ ಕಿವಿ ಹೋಗಿ ಚೆಕ್ ಮಾಡಿಸ್ರಿ ಅಂತಾರೆ. ಹಾಗೆಯೇ ಮನೆ ಒಳಗಡೆ ಬೇಗ ಬೇಗ ಹೋಗಿ ಬೀರುವಲ್ಲಿ ಇಟ್ಟಿದ್ದು 1 ಲಕ್ಷ ದುಡ್ಡು ಎತ್ಕೊಂಡು ಈಚೆ ಬಂದು ನಾನು ಆಚೆ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ. ಎಲ್ಲಿಗೆ ಹೋಗ್ತಾ ಇದೆಯಾ ಇಷ್ಟೊತ್ತಿನಲ್ಲಿ ಅಂದರೆ, ಕಸ್ತೂರಿ ಇದ್ದಾಳಲ್ಲ, ಏನೋ ತೊಗೋಬೇಕಂತೆ, ಅದಕ್ಕೆ ನನ್ನ ಕರೆದಿದ್ದಾಳೆ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು, ಹೋಗ್ಬಿಟ್ಟು ಬಾ ಅಂತ ಹೇಳಿ ಅವಳಿಗೆ ಅದೇನೋ ಆಡ್ತಾರಲ್ಲ ಸ್ಕಿಪ್ಪಿಂಗೋ ಏನೋ ಅದನ್ನು ತಕ್ಕೊಟ್ಬಿಡೆ ಅಂತಾರೆ. ಯಾಕೆ ಅಂದರೆ ದಪ್ಪಾಗೋಗಿದ್ದಾಳೆ ಜಾಸ್ತಿ ಅಂದರೆ, ಅಲ್ಲ ಅವಳು ದಪ್ಪ ಆದರೆ ನಿಮಗೇನು ಅಂದರೆ, ಹೌದಲ್ಲ ಅವಳು ಹೇಗಿದ್ದರೆ ನನಗೇನು, ನಂದೇ ನನಗಾಗಿದೆ, ನಾನೇ ಯಾರಿಗೂ ಏನು ಹೇಳೋಕ್ಕಾಗಲ್ಲ ಅಂತ ಹೇಳಿ ಸುಮ್ಮನಾಗೋಗ್ತಾರೆ. ಹಾಗೆ ಬೇಗ ಬೇಗ ಬಡ್ಡಿ ಕಟ್ಟೋದಕ್ಕೆ ಅಂತ ಆಚೆ ಹೋಗಿ ಕಸ್ತೂರಿ ಕಾಲ್ ಮಾಡ್ತಾಳೆ. ಕಸ್ತೂರಿ ಬಂದು ಇಲ್ಲ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ ಕಣೆ, ನೀನು ಒಬ್ಬಳೇ ಹೋಗ್ಬಾ ಅಂತಾರೆ. ಹೌದಾ ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಸೂರ್ಯ ಕೂಡ ರೆಡಿ ಆಗ್ತಾ ಇರ್ತಾನೆ. ರೀ ಏನು ಬಡ್ಡಿ ಕಟ್ಟೋಕೆ ಹೋಗ್ತೀರಾ ಅಂತ ಕೇಳ್ತಾಳೆ. ಹೌದು ಅಮ್ಮ, ನಿನ್ಗೆ ಹೆಂಗೆ ಗೊತ್ತಾಯಿತು ಅಂದರೆ, ಎಣ್ಸಿದ್ನೇ ದುಡ್ಡನ್ನ ಅಷ್ಟು ಸತಿ ಎಣ್ಸಿದ್ರೆ ಯಾರಿಗೆ ತಾನೇ ಗೊತ್ತಾಗಲ್ಲ ಹೇಳಿ ಅಂತ ಹೇಳ್ತಾಳೆ. ಅಷ್ಟರೊಳಗಾಗಿ ನಾನು ಬರ್ತೀನಿ ಅಂದರೆ, ನೀನು ಬರೋದು ಬೇಡ ಅಮ್ಮ, ಹೋದ ಸತಿ ಮಾಡಿದ್ದೆ ಸಾಕು ಅಂದರೆ, ರೀ ನಾನು ಬಡ್ಡಿ ಕಟ್ಟೋದಕ್ಕೆ ಬರೋದಿಲ್ಲ, ನಮ್ಮಮ್ಮ ಮತ್ತು ಮನೆಗೆ ಬಂದಿಷ್ಟೆಲ್ಲ ಆಯ್ತಲ್ವ, ನಾನು ಮತ್ತೆ ಮಾತಾಡಲಿಲ್ಲ, ನಾನು ಮನೆಗೆ ಹೋಗ್ತೀನಿ, ಮತ್ತು ನೀವು ವಾಪಸ್ ಬರ್ಬೇಕಾದ್ರೆ ನನ್ನ ಸಂಜೆ ಕರ್ಕೊಬನ್ನಿ ಅಂತ ಹೇಳ್ತಾರೆ. ಹೌದಾ ಸರಿ ಆಯಿತು ಬಾ ಅಂತ ಹೇಳ್ತಾರೆ. ಅಷ್ಟರೊಳಗೆ ಮನೇಲಿ ಅಪ್ಪ ಕೂತಿರ್ತಾರೆ. ಅಪ್ಪ ಬಡ್ಡಿ ಕಟ್ಟಬೇಕು, ಹಾಗೆ ಗಾಡಿನ ನೋಡ್ಕೊಂಬರ್ತೀನಿ, ಇನ್ನೂ ಕೊಟ್ಟಿಲ್ಲ, ಏನೋ ವಿಚಾರಿಸ್ಕೊಂಬರ್ತೀನಿ ಅಂದರೆ ಗಲಾಟೆ ಎಲ್ಲ ಮಾಡ್ಕೋಬೇಡ ಅಪ್ಪ ನೀನು ಅಂತ ಹೇಳ್ತಾರೆ. ಹಾಗೆ ಅಮ್ಮ ಸಕ್ಕರೆ ಇಲ್ವಾ ಮನೇಲಿ ಅಂದರೆ, ಇಲ್ಲ ಕಸ್ತೂರಿ ಏನೋ ತೊಗೊಬೇಕು ಅಂತ ಹೇಳಿದಾಳೆ, ಅಲ್ಲಿ ಹೋಗಿದ್ದಾಳೆ ಅಂದರೆ, ನೀವು ಒಬ್ಬರೇ ಇರ್ತೀರಪ್ಪ ಮನೇಲಿ ಅಂದರೆ, ನನ್ನ ಮನೇಲಿ ನನಗಿರೋಕ್ಕೇನೋ ಭಯ ಅಂತಾರೆ. ಸರಿ ಮೀನಾ ಕೂಡ ಅವ್ರ ಅಮ್ಮ ಮನೆಗೆ ಹೋಗ್ತಾರಂತೆ ಅಂದರೆ, ಹೌದು ಮಾವ ಗಲಾಟೆ ಆದಾಗಿಂದ ನಾನು ಹೋಗೇ ಇಲ್ಲ ಅಂತ, ನೀವು ಬರ್ತೀರಾ ಅಂದರೆ, ಇಲ್ಲ ಅಮ್ಮ ನೀನು ಹೋಗ್ಬಾ, ನಿಮ್ಮ ಅಮ್ಮಗೆ ಹೇಳು, ನಾನು ಆಮೇಲೆ ಫೋನ್ ಮಾಡಿ ಮಾತಾಡ್ತೀನಿ ಅಂತ ಹೇಳಿ ಕಳಿಸ್ತಾರೆ. ಸರಿ ಆಯಿತು ಅಂತ ಅಲ್ಲಿಂದ ಹೊರಡ್ತಾರೆ. ಹೋಗ್ತಾ ಅತ್ತೆನ ನೋಡ್ತಾಳೆ. ರೀ ಅತ್ತೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ, ನಾನು ನೆರಳು ಕಂಡ್ರೂ ಆಗಲ್ಲ ಅವ್ರಿಗೆ, ನೀನು ಸುಮ್ಮನೆ ಬಾ, ಅವ್ರು ಏನಾದರೂ ಮಾಡ್ಕೊಂಡ್ಲಿ ಅಂತ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಸೂರ್ಯನಿಗಾಗಿರೋ ಮಂಜನ್ಗಾಗಿರೋ ಅವಮಾನನ ತುಂಬ ಫ್ರೆಂಡ್ ಹತ್ರ ಹೇಳ್ಕೊಂಡು ಹೇಳ್ಕೊಂಡು ದುಃಖ ಪಡ್ತಾ ಇರ್ತಾನೆ. ನಮ್ಮ ಅಕ್ಕಗೆ ಅವಮಾನ ಆಗಿದೆ, ನನಗೆ ಅವಮಾನ ಆಗಿದೆ, ನನ್ನ ಹಿಡ್ಕೊಂಡು ಹೊಡೆದ್ರು, ಆ ಮನೆ ದೊಡ್ಡ ಸೊಸೆ ಕೂಡ ನನ್ನ ಹಿಡ್ಕೊಂಡು ಹೊಡೆದ್ಲು ಗೊತ್ತಾ ಅಂತ. ಆಗ ಫ್ರೆಂಡು ಮತ್ತೆ ಕಳ್ತನ ಮಾಡೋಣ, ಅವ್ರು ನಿನಗೆ ನ್ಯಾಯ ಕೊಡಿಸ್ತೀನಿ, ನೀನು ಮಾಡದೇ ಇರೋ ತಪ್ಪಿಗೆ ನೀನು ಯಾಕೆ ಇದು ಮಾಡ್ತೀಯ ಅಂತ ಹೇಳಿ ನಿನಗೆ ಮತ್ತೆ ನ್ಯಾಯ ಕೊಡಿಸ್ತೀನಿ ಬಾ, ಆಟೋದಲ್ಲಿರೋನು ನನ್ನ ಫ್ರೆಂಡು, ಅವ್ನು ನನಗೆ ಆಲ್ರೆಡಿ ಫೋನ್ ಮಾಡಿದ್ದ, ಯಾಕೆ ಅಂದರೆ ಅದರಲ್ಲಿ ಒಂದು ದುಡ್ಡಿದೆಯಂತೆ, ಬಡ್ಡಿ ಕಟ್ಟೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅದನ್ನು ಮತ್ತೆ ನಾವು ಕದಿಬೇಕು ಅಂದರೆ ನಂಗೆ ಚೆನ್ನಾಗಿ ಗೊತ್ತು, ನಾನು ಬರೋದಿಲ್ಲಪ್ಪ, ಯಾಕೆಂದರೆ ಇವಾಗ ಆಗಿರೋದೇ ಸಾಕು ಅಂದರೆ ನೀನು ಕಳ್ತನ ಮಾಡ್ತಾಯಿಲ್ಲ ಕಣೋ, ನೀನು ಮಾಡದೇ ಇರೋ ತಪ್ಪಿಗೆ ನೀನು ಇದು ಮಾಡಿದ್ರಲ್ಲ ಅದಕ್ಕೆ ನ್ಯಾಯ ದೊರಕಿಸ್ತಾ ಇದ್ದೀನಿ ಅಂತ ಹೇಳಿ ಹೆಲ್ಮೆಟ್ ಕೊಡ್ತಾನೆ. ಹಾಗೆಯೇ ಇವನು ಕರ್ಚಿಪ್ ಕಟ್ಕೊತಾನೆ. ಕಟ್ಕೊಂಡು ಫ್ರೆಂಡ್ ಅಮ್ಮ ನೀವು ಯಾವುದಾದ್ರೂ ಬೇರೆ ಆಟೋ ನೋಡ್ಕೊಂಡೋಗಿ, ನನ್ನ ಆಟೋ ಕೆಟ್ಟೋಗಿದೆ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಅಷ್ಟು ದೂರ ಹೋಗೋಷ್ಟ್ರೊಳಗಾಗಿ ಬ್ಯಾಗ್ ಕಿತ್ಕೊಂಡು 1 ಲಕ್ಷ ದುಡ್ಡು ಎತ್ಕೊಂಡು ಬಿಸಾಕ್ಬಿಡ್ತಾರೆ. ಹಾಗೆಯೇ ಬೈವಾಗೇನೆ ಆಫೀಸ್ಗೆ ಅಂತ ಹೋಗ್ತಾಳೆ. ಹೋಗಿ ಈ ಥರ ನನ್ನ ದುಡ್ಡು ಕಳ್ತನ ಆಗಿದೆ ಅಂತ ಹೇಳಿದ್ರೆ ಅವ್ರು ಕೇಳೋದೇ ಇಲ್ಲ. ಅವರ ಶಾಂತಿನ ಕೂಡ ಹಾಕೋದಕ್ಕೆ ಇದು ಮಾಡ್ತಾರೆ. ನನ್ನ ತಲೆ ಅಡ ಇಟ್ಟಾದರೂ ನಿಮ್ಗೆ ದುಡ್ಡು ತಂದು ಕೊಡ್ತೀನಿ ಅಂದರೆ ತಲೆಗೆ ಮನ್ಸಿಗೆಲ್ಲ ಇಲ್ಲಿ ಬೆಲೆ ಇಲ್ಲ ಅಮ್ಮ, ನೀವು ಹೋದ ಸತಿನೂ ಹಾಗೆ ಮಾಡಿದ್ರಿ ಅಂತ ಹೇಳ್ತಾರೆ. ಆದರೂ ಕೇಳೋದೇ ಇಲ್ಲ. ಸೂರ್ಯನ ಜೊತೆ ಮೀನಾ ಕೂಡ ಬರ್ತಾಳೆ. ಮೀನಾಗೆ ಸೂರ್ಯ ಹೇಳ್ತಾನೆ, ಮನೇಲಿ ಹೋಗಿ ನೀನು ಮಾತಾಡು, ಸಂಜೆ ನಾನು ಬರ್ತೀನಿ, ನನಗೆ ಮುಖ ತೋರ್ಸೋಕ್ಕೂ ಆಗ್ತಾಯಿಲ್ಲ ನಮ್ಮ ಸಕ್ಕರೆ ಮಾಡಿರೋ ಇದಕ್ಕೆ ಅಂತ. ಅತ್ತೆನೇ ಕೊಟ್ಟು ಮರ್ತೋಗಿದ್ದಾರೆ ಬಿಡ್ರಿ ಅಂದರೆ ನನಗೆ ಗೊತ್ತಿದೆ, ಆ ಸಕ್ಕರೆ ಕೈಗೆ ನೀನು 1 ರೂಪಾಯಿ ಕೊಟ್ಟರೆ ಕೂಡ ಅದನ್ನು ತುಂಬ ಜೋಪಾನವಾಗಿ ನೋಡ್ಕೊತಾರೆ, ಇಲ್ಲಿ ಏನೋ ನಡೆದಿದೆ ಕಂಡುಹಿಡಿಬೇಕು, ಮನೋಜನ್ಗೆ 1 ಲಕ್ಷ ಅವ್ರು ಕೊಟ್ಟಿರೋ ಸಾಧ್ಯತೆಯೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಒಳಗಡೆ ಹೋಗಿ ನೀನು ಅತ್ತೆಯವ್ರ ಹತ್ರ ಎಲ್ಲ ಮಾತಾಡು, ಸಂಜೆ ಬರ್ತೀನಿ ಅಂತ ಹೇಳಿ ಬಡ್ಡಿ ದುಡ್ಡು ಕಟ್ಟೋದಕ್ಕೆ ಅಂತ ಹೋಗ್ತಾನೆ. ಆದರೆ ಮೀನಾ ಕೂಡ ಅಲ್ಲಿ ಹೋಗ್ತಾಳೆ. ಆಗ ಶಾಂತಿ ವಾಯ್ಸ್ ಕೇಳುತ್ತೆ. ಶಾಂತಿ ವಾಯ್ಸ್ ಕೇಳಿದಾಗ ಹೋಗಿ ಹುಡುಕ್ತಾಳೆ. ಆಗ ಹುಡುಕಿದ ತಕ್ಷಣ ಸೂರ್ಯನಿಗೆ ಕಾಲ್ ಮಾಡಿ ಕರೀತಾಳೆ, ಈ ಥರ ಅತ್ತೆ ಇಲ್ಲಿ ಕೂಡ ಹಾಕ್ಬಿಟ್ಟಿದ್ದಾರೆ ಅಂತ. ಸೂರ್ಯ ರಂಗನಾಥ್ ಅವರೆಲ್ಲ ಬಂದು ಕೇಳಿದಾಗ ಈ ಥರ ಮನೆ ಪತ್ರ ಅಡ್ಬಿಟ್ಟಿದ್ದಾರೆ, ದುಡ್ಡು ಕಟ್ಟಿಲ್ಲ, ಅವ್ರನ್ನ ಕೂಡ ಹಾಕಿದ್ದೀವಿ ಅಂತ ಹೇಳಿ ಅಲ್ಲಿ ಕರ್ಕೊಂಬರ್ತಾರೆ. ಶಾಂತಿ ಮಾಡಿದ್ದಷ್ಟು ಮೋಸದ ಬಗ್ಗೆ ಮನೆಯವ್ರಿಗೆಲ್ಲರಿಗೂ ಗೊತ್ತಾಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. Thank you so much. ಮತ್ತೊಂದು ವೀಡಿಯೋಸ್ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.